ಮಾಜಿ ಮುಖ್ಯಮಂತ್ರಿಗಳು ಮತ್ತು ಯುವ ಘಟಕದ ಅಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಅವರು ವಿಶೇಷವಾಗಿ ಭಾಳ ಕಾಳಜಿಯನ್ನು ತೆಗೆದುಕೊಂಡಿದ್ದಾರೆ. ಮತ್ತು ನಿಖಿಲ್ ರವರು ಈಗಾಗಲೇ ನನಗೆ ಭರವಸೆ ಕೊಟ್ಟಿದ್ದಾರೆ. ಎಲ್ಲ ಕ್ಷೇತ್ರದ ಅವರ ಜೆ ಡಿ ಎಸ್ನ ಎಲ್ಲ ಮುಖಂಡರುಗಳು, ಮಾಜಿ ಶಾಸಕರುಗಳ ಜೊತೆ ನನಗೂ ಅವರ ಜೊತೆ ಅವರು ಮಾತನಾಡಿಸಿ ಒಂದು ಭರವಸೆಯನ್ನು ಮೂಡಿಸಿದ್ದಾರೆ. ಮತ್ತು ಅವರ ಸಂಪೂರ್ಣ ಸಹಕಾರವನ್ನು ಈ ಜಯಕ್ಕೆ ಅಭ್ಯರ್ಥಿಗೆ ಅಭ್ಯರ್ಥಿಯಾಗಿರುವ ನನಗೆ ಕೊಡಿಸ್ತೀನಿ ಅನ್ನೋ ಮಾತನ್ನು ಕೊಟ್ಟಿದ್ದಾರೆ. ನನಗೆ ಸಂಪೂರ್ಣ ವಿಶ್ವಾಸ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರು ಇರ್ಬೋದು, ಮಾನ್ಯ ಕುಮಾರಣ್ಣವರು ಇರ್ಬೋದು, ಇವರು ತೊಡಗಿಸ್ಕೊಳ್ತಾರೆ. ಮಾಜಿ ಪ್ರಧಾನಿಗಳು ಕೂಡ ನನಗೆ ಹೇಳಿದ್ದಾರೆ, ನನಗೆ ಈ ಪ್ರಾಯದಲ್ಲಿ ನನಗೇನು ತೊಂದರೆ ಇಲ್ಲ, ಐನೂರು ಮತ ಎಲ್ಲಾದರೂ ನನ್ನಿಂದ ಬರುತ್ತೆ ಅಂತಂದರೆ ನಾನು ಅಲ್ಲಿ ಹೋಗ್ಲಿಕ್ಕೆ ಸಿದ್ಧ ಇದ್ದೀನಿ ಅಂತ. ಅಷ್ಟು ಬದ್ಧತೆ, ಕಳಕಳಿ ಅವರಲ್ಲಿದೆ.